భయం ఎవరిది లేకుంటే ఎట్లయితే.
ನೀವು ವಿಡಿಯೋ ರೆಕಾರ್ಡ್ ಕೊಡಿ ಅಂತ ಕೊಟ್ಟಿದ್ದೀವಿ. ಈ ಇವರು ನಮ್ಮ ಪಿ ಡಿ ಒ ವಿಜಯ್ ಕುಮಾರ್, ಪ್ರಭಾರ ಪಿ ಡಿ ಒ ಇವರು. ಆ್ಯಕ್ಚುಲಿ ಅವರು ಇನ್ನೊಬ್ಬರನ್ನ ಇಲ್ಲಿಗೆ ಗ್ರೇಡ್ ಒನ್ ಸೆಕ್ರೆಟರಿಯಾಗಿ ಸರ್ಕಾರದಿಂದ ಇಲ್ಲಿ ಪರ್ಮನೆಂಟ್ ಹಾಕಿದ್ದಾರೆ. ಅವ್ರನ್ನ ಚಾರ್ಜ್ ತಗೊಂಡ್ರೆ ನಿನ್ಗೇನಾದರೂ ನಿನ್ನ ಸಸ್ಪೆಂಡ್ ಮಾಡಿಸ್ತೀವಿ, ಅದು ಮಾಡಿಸ್ತೀವಿ, ಇದು ಮಾಡಿಸ್ತೀವಿ ಅಂತೇಳಿ ಭಯ ಬಿದ್ದು ಅವ್ರನ್ನ ಓಡಿಸಿದ್ದಾರೆ. ಇವರು ಬೇರೆ ಪಂಚಾಯತಿಯವರು ಗ್ರೇಡ್ ಒನ್ನು.
మామా
ಆ್ಯಕ್ಚುಲಿ ಇವ್ರು ತಂದು ಇನ್ನು ಇಲ್ಲಿ ಗ್ರೇಡ್ ಒನ್ ಇದ್ದಾರೆ. ಗ್ರೇಡ್ ಒನ್ ಮೇಲೆ ಇನ್ನೊಬ್ರು ಗ್ರೇಡ್ ಒನ್ ತಂದಾಕಿ ಪ್ರಭಾರ ಇವ್ರಿಗೆ ಪಿ ಡಿ ಒದನ್ನು ಚಾರ್ಜ್ ಕೊಡಿಸಿದ್ದಾರೆ.
లేదు మామ, ఇంకా రాలేదు. ఫోన్ చేయండి అంతే ఆ పిల్లోడు. లేదు మామ, రాలేదు ఇంకా.
ಇವ್ರು ಬಂದ ಮೇಲೆ Balaji electricals, Dhanalakshmi electrical, Bhairava enterprises, Jayashree electrical ಅಂತೇಳಿ ಬಂದು ಮೂ ಕರೆಕ್ಟಾಗಿ ಒಂದೇ ತಿಂಗಳಿಗೆ ಹದಿನೈದನೇ ಹಣಕಾಸಿನ ಯೋಜನೆಯಡಿಯಲ್ಲಿ ಹತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಬಂದು ಮೂರು ದಿವಸಕ್ಕೆ ಇದು ನೋಡಿ, ಸುಮ್ಮನೆ ಅಲ್ಲ ಇದು ವಿತ್ತು ಆನ್ಲೈನ್ ಸ್ಟೇಟ್ಮೆಂಟ್. ನಾವು ನೀವು ನಾನು ಇಷ್ಟು ಅರ್ಜಿಗೆ ಬರ್ಕೊಟ್ಟಿದ್ದೀನಿ, ಬಿಲ್ಲು ವೋಚರ್ ದೃಢೀಕರಣ ಮತ್ತು ಅಂತ ಹತ್ತು ಲಕ್ಷ ರೂಪಾಯಿ ಈಗಾಗಲೇ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವೆಬ್ಸೈಟ್ನ ಆನ್ಲೈನ್ ವರದಿಯಲ್ಲಿ ತೋರಿಸುತ್ತಿದೆ. ಆದ್ದರಿಂದ ಗ್ರಾಮ ಪಂಚಾಯತಿಯಿಂದ ಹಣ ಪಾವತಿಸಿರುವುದು ನಿಜವಾಗಿದ್ದರೆ ಈ ಹಣ ಯಾವ ಯಾವ ಉದ್ದೇಶಕ್ಕಾಗಿ ಬಳಸಿಕೊಂಡಿದ್ದೀರಿ ಎಂಬುದರ ಜೊತೆಗೆ ಅಂಗಡಿಗಳ ವೋಚರ್ಗಳು ಮತ್ತು ಬಿಲ್ಲುಗಳ ಡಿ ಸಿ ಬಿಗಳನ್ನು ನಕಲು ದೃಢೀಕರಿಸಿ ನೀಡಬೇಕಾಗಿ ಗ್ರಾಮ ಪಂಚಾಯತ್ ಸದಸ್ಯನಾಗಿ ತಿಳಿದುಕೊಳ್ಳುವ ಉದ್ದೇಶದಿಂದ ಈ ಮಾಹಿತಿಯನ್ನು ನಿಮಗೆ ಕೋರಲಾಗಿದೆ. ಇದರ ಜೊತೆಗೆ ಆನ್ಲೈನ್ ಪ್ರತಿಯನ್ನು ಸಹ ಲಗತ್ತಿಸಿದ್ದೆ, ಇದುವರೆಗೂ ಕೊಟ್ಟಿಲ್ಲ.
ಮತ್ತು ಇ ಒ ಅವ್ರು ಏನಂದರು ಮತ್ತೆ?
ಇವಾಗ ಇವಾಗ ಕೊಟ್ಟು ಕೊಟ್ಟು ಸುಸ್ತಾಗಿಬಿಟ್ಟಿದ್ದೀವಿ. ಇವ ಇವ ಮತ್ತೆ ಬೊಮ್ಮತ್ನಹಳ್ಳಿ ಗ್ರಾಮದ ಮಾರಮ್ಮನ ದೇವಸ್ಥಾನ ಹತ್ರ ಐಮಾಸ್ ಲೈಟು ಒಂದು ಲಕ್ಷ.
ಅವ್ರು ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ.
ಮತ್ತು ರೊಪ್ಪ ಗ್ರಾಮದ ಒಂದನೇ ವಾರ್ಡು ಬಾಬಯ್ಯನ ದೇವಸ್ಥಾನದ ಹತ್ರ ಐಮಾಸ್ ಲೈಟು, ರೊಪ್ಪ ಗ್ರಾಮದ ಶೆಟ್ಟಪ್ಪ ಅಂಗಡಿ ಹುಲಿಬೆಟ್ಟ ತಾಂಡದ ಹತ್ರ ಐಮಾಸ್ ಲೈಟು, ಮತ್ತು ರೊಪ್ಪ ಗ್ರಾಮದ ಜೂಲಪ್ಪ ಮನೆಯವರ ಹತ್ರ ಸರಸ್ವತಮ್ಮ ಹತ್ರ ಮನೆ ಹತ್ರ ಐಮಾಸ್ ಲೈಟು ಐದು ಲಕ್ಷ. ಇವು ನಾ ಯಾಕೆ ಕೊಟ್ಟಿದ್ದಾರೆ ಅಂದರೆ ಇವ್ರಿಗೆ ನೀವು ನಾ ಬಂದು ಸ್ಟ್ರೈಕಲ್ಲಿ ಏನಾರ ಕುತ್ಕೊಂತಾರೇನೋ ಅಂತ ಹೇಳ್ಬಿಟ್ಟು ಐದು ಲಕ್ಷ ಕೊಟ್ಬಿಟ್ಟಿದ್ದಾರೆ. Actually bill action plan approval ಆದಮೇಲೆ ಇದನ್ನ ಮೀಟಿಂಗಲ್ಲಿ ಇಟ್ಬಿಟ್ಟು ನಮ್ಮ ಹತ್ರ ಅಪ್ರೂವಲ್ ತಗೊಂಡು ಕೊಡಬೇಕು. ರಾತ್ರೋ ರಾತ್ರಿನೇ ಮನೆ ಹತ್ರ ತಗೊಂಡೋಗಿ ಅಧ್ಯಕ್ಷರು ಚೆಕ್ ಬರ್ಕೊಂಡು, ಇದು ದೇವರಾಜ್ ಅನ್ನೋರು ಎಲ್ಲ ಊರಲ್ಲೂ ದೇವರಾಜ ಹಾಕಿರೋದು, ಬೇಕಾದರೆ ಎಲ್ಲ ಕಡೆ ಹೋಗಿ ಕೇಳ್ಕೊಬರ್ರಿ. ಅವರು ಅವ್ರಿಗೆ ಮಾತ್ರ ಏನೇನಿದಾವೋ ಅವ್ರು ರಾತ್ರಿ ರಾತ್ರಿನೇ ಬರ್ಸ್ಕೊಂತಾರೆ ಚೆಕ್ಗಳು.
ಯಾರು ದೇವರಾಜ್ ಕಚೇರಿ ಸಿಬ್ಬಂದಿಗಳು ನಿಮಗೆ ಕರೆಕ್ಟಾಗಿ ಏನೋ ಮಾಹಿತಿ
ఎంత?
ಆಗಲೇ
ಹೇಳಪ್ಪ.
ಕೊಡ್ತಾರೆ?
ಆಲ್ರೆಡಿ ಒಬ್ಬರು ನನಗೆ ಸ ಹಿಂದಿನ ಅಧ್ಯಕ್ಷರು ಫೋನ್ ಮಾಡಿ ನೀನು ಸಾಯಿಸ್ತೀನಿ ಅಂತ ಹೇಳಿರೋದು ರೆಕಾರ್ಡ್ ವಿತ್ ರೆಕಾರ್ಡ್ ಇದೆ, ವಿತ್ ರೆಕಾರ್ಡ್ ಇದೆ.
ಪ್ರಾಣ ಬೆದರಿಕೆ ಆಗ್ತದೆ. ಹಾಂ ಹಾಂ
ನಾನು ಸುಮ್ಮನೆ ಮಾತಾಡೋಕೆ ಹೋಗಲ್ಲ, ಹುಚ್ಚ ಅಲ್ಲ ನಾನು. ನಾನು ಒಂದು ಇಪ್ಪತ್ತು ವರ್ಷದಿಂದ ನಾನು ಇದು ಮಾಡ್ತಾ ಇದ್ದೀನಿ.
ನಗಬಾರ್ದು, ನಕ್ಕಿದ್ರೆ ಏನಾಗುತ್ತೆ?
ಹ್ಞೂ ಅಣ್ಣ,
ಆಕ್ಷನ್ ಪ್ಲಾನು ಮಂಜೂರಾಗಿದೆ, ಸ್ಯಾಂಕ್ಷನ್ ಆಗಿದೆ ಅಂತ ನಮ್ಗೆ ಹೇಳಿಲ್ಲ.
అవునಣ್ಣ.
ಕೇವಲ ಅವ್ರಿಗೆ ಕೆಲ್ಸಕ್ಕೆ ಬರುವಂಥವ್ರು ಅವ್ರಿಗೆ ಮಾತ್ರ ಹೇಳ್ಬಿಟ್ಟು ರಾತ್ರೋ ರಾತ್ರಿನೇ ಬಿಲ್ ಮಾಡಿಸಿದ್ದಾರೆ.
ఉందండి, ఫోన్లోనే ఉందిలే. అవునన్నా.
ಎಲ್ಲಿ ಅಂದರೆ
.
ರೊಪ್ಪ ಗ್ರಾಮದ ಟಿ ಎನ್ ಪೇಟೆ ಸುಬ್ಬಪ್ಪನ ಮನೆ.
ಹಾಂ ಹಾಂ.
ರಪ್ಪದ ಪಂಚಾಯತ್ ಪಿ ಡಿ ಒಗೆ, ರಪ್ಪದ ಪಿ ಡಿ ಪಂಚಾಯತ್ ರಪ್ಪದ ಪಿ ಡಿ ಪಂಚಾಯತ್.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಒಂದು ಲೆಟರ್ ಹಾಕ್ತಾನೆ, ಒಂದು ಕಾರಣ ಕೇಳಿ ನೋಟಿಸ್ ಹಾಕ್ತಾನೆ, ಇನ್ನು ಈ ಕಡೆ ಬರಲ್ಲ. ಇನ್ನೊಂದು ಇದ್ರ ಜೊತೆಗೆ ನೋಡಿ, ಬರೀ ಇವೆ ಬಿಲ್ಲು ವೋಚರ್ಗಳು ಎಲ್ಲ ನಕಲಿ ಹಾಕ್ಕೊಂಡು ಈ ಪಿ ಡಿ ಒ ಬಂದ ಮೇಲೆ ಇಪ್ಪತ್ತೈದು ಲಕ್ಷ ಮೇಲೆ ಅವ್ಯವಹಾರ ಮಾಡಿದ್ದಾನೆ. ಹಿಂದೆ ಇದ್ದಂಥ ರವಿ ಜಾಮಗೊಂಡವರು ಇಪ್ಪತ್ತೈದು ಲಕ್ಷ ಬರೀ ಒಂದೇ ತಿಂಗಳು ಡ್ರಾ ಮಾಡ್ಕೊಂಡು ಹೋಗಿದ್ದಾರೆ ಅಂತೇಳಿ ನಾನು ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿಗೆ ಕೊಟ್ಟಿದ್ದೆ ತನಿಖೆಗೆ. ಅವ್ರು ಬಂದು ಅರ್ಧ ಗಂಟೆ ಮಾತ್ರನೇ ಇದ್ದರು. ಅರ್ಧ ಗಂಟೆ ಇದ್ದು ತನಿಖಾ ತಂಡ ಅವ್ರಿಗೇನಾಯ್ತೋ ಏನೋ ಓಡೋದ್ರು ಓಡೋದ್ರು ಸುಮ್ಮನೆನೂ ಹೋಗಿಲ್ಲ, ಓಡೋದ್ರು. ತಿರುಗಿ ಮತ್ತೆ ಜಿಲ್ಲಾ ಪಂಚಾಯತ್ ಸಿ ಎಸ್ ಸಾಹೇಬ್ರಿಗೆ ಕೊಟ್ಟು ಬಂದಿದ್ದೆ. ಅವರೊಂದು ತನಿಖೆ ತಂಡ ಮಾಡಿದ್ದಾರೆ ನೋಡಿ. ತನಿಖೆ ತಂಡ ಮಾಡಿ ಇದುವರೆಗೂ ನಮ್ಗೆ ವರದಿ ಕೊಟ್ಟಿಲ್ಲ. ಮತ್ತೆ ಮೊನ್ನೆನೂ ಹೋಗಿದ್ರೆ ಏನು ಮಾಡಿಲ್ಲ. ಜೊತೆಗೆ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಗ್ರಾಮ ನಮ್ಮದು ಸಾಮ ಇದೆ. ಆ ಸಭೆಯಲ್ಲಿ ಮೂರು ಲೇಔಟ್ಗಳದ್ದು ಬಂದಿದೆ. ಮೂರು ಲೇಔಟ್ಗಳು ಬಂದಿದ್ರೆ ಎರಡು ಲೇಔಟು ಪಾಸ್ ಮಾಡ್ಕೊಂಡವ್ರೆ. ಮೂರು ಲೇಔಟು ನಾವು ಪಾಸ್ ಮಾಡಿದರೆ ರೆಸೊಲ್ಯೂಷನಲ್ಲಿ ಮಾತ್ರ ಒಂದು ಲೇಔಟು ಮುಂದಿನ ಸಭೆಗಂತ ಬರ್ಕೊಂಡವ್ರೆ. ಯಾಕಂತ ಗೊತ್ತಾಗಲಿಲ್ಲ. ಆಮೇಲೆ ದಿನ ಕಳೆದಂತ ಗೊತ್ತಾಯಿತು. ಆ ಲೇಔಟ್ ಓನರ್ ಬಂದುಬಿಟ್ಟು, ಸರ್ ನನ್ನ ಹತ್ರ ಇಪ್ಪತ್ತೈದು ಲಕ್ಷ ಅಮೌಂಟ್ ಕೇಳಿದರು, ನಾನು ಕೊಡದೇ ಇರೋದ್ರಿಂದ ನನ್ನ ನನ್ನ ಸಬ್ಜೆಕ್ಟ್ ಪಾಸ್ ಮಾಡಿಲ್ಲ ಅಂದರು. ಆವಾಗ ಬಂದು ರೆಜುಲೇಷನ್ ನಾವು ನಲವತ್ತೈದು ದಿವಸ ಆದಮೇಲೆ ನಮ್ಮ ರೆಜುಲೇಷನ್ ಕೊಟ್ಟರು. ಯಾಕಂದರೆ ನಮಗೂ ವೈಯಕ್ತಿಕ ಸಮಸ್ಯೆ ಇದೆ. ನಾನು ನಾಲ್ಕು ತಿಂಗಳಿಂದ ಸುಮ್ಮನೆ ನಾನು ಈ ಪಂಚಾಯತಿ ಕಡೆನೇ ಬಂದಿಲ್ಲ. ಯಾಕಂದರೆ ಮೀಟಿಂಗ್ ಅಂದರೆ ನನ್ನ ನಮಗೆ ವೈಯಕ್ತಿಕ ನಮ್ಮ ಕುಟುಂಬದಲ್ಲಿ ನಮ್ಮವ್ರಿಗೆ ಸರಿ ಇಲ್ಲದ ನಾನು ಬಂದಿರಲಿಲ್ಲ. ಫೋನ್ಗಳಲ್ಲೇ ನಾನು ಹೇಳಿದೆ, ಸರ್ ಅದು ಯಾಕೆ ನಾವು ಪಾಸ್ ಮಾಡಿದ್ವಿ, ದಯಮಾಡಿ ನಿಮ್ಗೇನಾದರೂ ಹಂಗಿದ್ರೆ ವಿಡಿಯೋ ದಾಖಲಾತಿಗಳನ್ನ ಕೊಡಿ. ವಿಡಿಯೋ ರೆಕಾರ್ಡ್ ಇದೆ. ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸಾಮಾನ್ಯ ಸಭೆಯ ವಿಡಿಯೋ ದಾಖಲಾತಿಯಲ್ಲಿ ಮೂರು ಸಬ್ಜೆಕ್ಟ್ ಪಾಸ್ ಮಾಡಿದ್ದೀವಿ. ಲೇಔಟ್ಗಳು ಯಾರಿಗೂ ತೊಂದರೆ ಮಾಡಬಾರ್ದು, ನೀವು ಸ್ಕ್ರೀನ್ ಹಿಂದ್ಗಡೆ ಏನಾದರೂ ಮಾಡ್ಕೊಳ್ಳಿ, ಇಲ್ಲಿ ಪಂಚಾಯತಿಯಲ್ಲಿ ಸಾಮಾನ್ಯ ಸಭೆಗೆ ಬಂದಿರೋವನ್ನ ಯಾವುದೇ ಕಾರಣಕ್ಕೆ ಇದು ಮಾಡಬಾರ್ದು ಅಂತ ಹೇಳಿರೋದನ್ನ, ನಾವು ಅಂಗಡಿ ಕೊಂಡು ಮಾಡ್ತಾಯಿದ್ರು ಅನ್ನೋದನ್ನ ನಿಲ್ಲಿಸ್ರಿ ಅಂತ ಹೇಳಿರೋದನ್ನ ಡ್ರಾ ಮಾಡ್ಕೊಂಡವ್ರೆ. ಈ ಇಪ್ಪತ್ತೈದು ಲಕ್ಷ ರೂಪಾಯಿ ಕೇಳಿದ್ರಲ್ಲ, ಕೊಡ್ಲಿಲ್ವಲ್ಲ. ಮತ್ತೆ ನಿನ್ನೆವರೆಗೂ ನಿನ್ನೆ ಐದು ಗಂಟೆವರೆಗೂ ಕಾದವ್ರಂತೆ, ಆ ಓನರ್ ಏನಾದರೂ ದುಡ್ಡು ತಂದು ಕೊಡ್ತಾನೇನೋ ಮೀಟಿಂಗ್ ಮಾಡೋಣ ಅಂತ. ನಿನ್ನೆ ಐದೂವರೆವರೆಗೂ ಕಾದವ್ರೆ, ದುಡ್ಡು ತಂದು ಕೊಟ್ಟಿಲ್ಲ. ಆರು ಗಂಟೆಗೆ ಅಧ್ಯಕ್ಷರಿಗೆ ಟೈಫಾಯ್ಡ್ ಜ್ವರ ಬಂದೈತೋ ಯಾವ ಜ್ವರ ಬಂದೈತೋ ಗೊತ್ತಿಲ್ಲ. ನಾವು ಅವ್ರ ಬಗ್ಗೆ, ನಾವು ಅನಾರೋಗ್ಯದ ಬಗ್ಗೆ ನಾವು ಮಾತಾಡೋಕೆ ಹೋಗಲ್ಲ. ಅವ್ರು ಕರೆಕ್ಟೇ ಆಗಿದ್ದರೆ, ಅವ್ರಿಗೆ ಇದೇ ಆಗಿದ್ದರೆ ಬಂದಿದ್ದರೆ ಪಿ ಡಿ ಒ ಯಾಕೆ ಬಂದಿಲ್ಲ ಇವತ್ತು? ಸಾಮಾನ್ಯ ಸಭೆ ಅಧ್ಯಕ್ಷರಿಗೆ ಜ್ವರ ಬಂದೈತೆ ಹೋಗಿ, ಈ ಪಿ ಡಿ ಒಗೆ ಅವ್ರ ಜೊತೆಗೂ ಇವ್ರಿಗೆ ಜ್ವರ ಬಂದೈತಾ?
ಒಂದು ಅವ್ರ ಜೊತೆಗೆ ಜ್ವರ ಬಂದಿದ್ರೆ ಬಂದು ಏನಾದರೂ ಹೇಳ್ಬೇಕಲ್ಲ, ಅಲ್ಲಿ ಸೇರಿಕೊಂಡು ಮೀಟಿಂಗ್ ಮಾಡ್ತಾ ಇದ್ದಾನೆ. ಅಲ್ಲೆಲ್ಲ ಸದಸ್ಯರನ್ನ ಅವ್ರನ್ನ ಇವ್ರನ್ನ ಗುಂಪು ಕಟ್ಕೊಂಡು ಅವಿಂದ ಏನು ಗೊತ್ತಾ, ಯಾರು ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರು ಇಲ್ಲ ಈಗ ಯಾವ್ದಾನ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇನ್ನೊಂದು ಆಗಿದ್ರೆ ಯಾವ್ದಾನ ಬರ್ತ್ಡೇಗಳಿದ್ರೆ ಅವತ್ತು ಹೋಗಿ ಅವ್ರಿಗೆ ಹೂನಾರ ಹಾಕಿ ಅವ್ರು ಹಿಂಬಾಲಿಸಿ ಮಾಡ್ಕೊಂಡು ಅಲ್ಲಿಂದ ಅಣ್ಣ ನಾನು ನಿಮ್ಮ ಪರನಣ್ಣ ನಿಮ್ಮ ಪರನಣ್ಣ ನನಗೆ ಎಮ್ ಎಲ್ ಎಗೆ ಹೇಳ್ರಣ, ನನ್ನ ಮೇಲೆ ಏನು ಕ್ರಮ ಕೈಗೊಳ್ಬೇಡ್ರಿ, ಮತ್ತು ನನ್ನ ಅಮಾನತು ಮಾಡಿಸ್ಬೇಡ್ರಿ ಅನ್ನೋದು ಬಿಟ್ಟು ಇನ್ನೇನೇನು ಕೆಲಸ ನಮ್ಮ ಪಿ ಡಿ ಒಗೆ ಬರ್ತಾನೆ. ಇಲ್ಲಿ ಯಾವ್ದನ್ನ ಇಲ್ಲೆಲ್ಲ ಇದು ಮಾಡ್ಕೊಂತಾನೆ. ಯಾರ್ದು ಬರ್ತ್ಡೇ ಫಂಕ್ಷನ್ನು ಎಮ್ ಎಲ್ ಎಗಳದು ಎಂ ಪಿಗಳ ಜೊತೆ ಇರ್ತಾರೆ ನೋಡಿ, ಸೆಂಟ್ರಲ್ ಮಿನಿಸ್ಟ್ರು ಅವ್ರ ಜೊತೆ ಯಾರು ಚೆನ್ನಾಗಿರ್ತಾರೆ ಅವ್ರದ್ದು ನಮಗೆ ಗೊತ್ತಿರಲ್ಲ, ಅವ್ರದ್ದು ಬರ್ತ್ಡೇ ಫಂಕ್ಷನ್ ಚೆನ್ನಾಗಿ ಗೊತ್ತಿರ್ತದೆ ನಮ್ಮ ಪಿ ಡಿ ಒಗೆ. ಹೋಗ್ಬಿಡ್ತಾರೆ, ಅಲ್ಲಿ ಹೂನಾರ ಹಾಕ್ತಾರೆ. ಓಕೆ, ಇಂಥ ನಮ್ಮಂತ ಇಟ್ಕೊಂಡು ಅಣ್ಣ ಹೇಳೋಣ ಹೇಳೋಣ ಹೇಳೋಣ, ಇಲ್ಲಿ ಕೆಲಸ ಮಾಡೋಕ್ಕೆ ಆ ಎಲ್ಲ ಕಾಯಿಲೆ ಸರ್ ನಿಲ್ಸಿದ್ರ, ಅವ್ರದ್ದಾದ್ರೆ ಮಾಡಿದ್ರು ಇವ್ರದ ಸರ್. ಅವರು ಎಂ ಪಿ ಗೋವಿಂದ ಕಾರಜೋಳ ಅವ್ರ ಮನೆಗೆ ಬಂದು ಹೋಗಿದ್ದಾರೆ ಸರ್, ಕುಮಾರಸ್ವಾಮಿ ಅವ್ರ ಮನೆಗೆ ಬಂದು ಹೋಗಿದ್ದಾರೆ ಸರ್, ಅಂಥವ್ರು ದೊಡ್ಡದವ್ರು ಎಲ್ಲ ನಿಲ್ಸೋಕ್ಕಾಗುತ್ತಾ ಸರ್ ಅಂತ ಹೇಳ್ತಾರೆ ನನಗೆ.
ಸಾರ್ವಜನಿಕರು ಏನಾಗಬೇಕಂತೆ?
ಸಾರ್ವಜನಿಕರು ಏನಾದರೂ ಆಗೋದು ಸರ್, ಕಾನೂನು ಪ್ರಕಾರ ಆಗಿರೋವು ಯಾರ್ದನ್ನ ಆಗಲಿ ಸರ್. ಮತ್ತು ಹಂಗಾದ್ರೆ ನಾನು ಬರೀ M L A M P central minister ಜೊತೆ ಇರೋರು ಮಾತ್ರ ನೀನು ಮಾಡಿದ್ರೆ ನಮ್ಮಂಥವ್ರ ಗತಿ ಏನಂದರೆ ಅವ್ರ ಕಿವಿಗೆ ಹಾಕ್ಕೊಂಡಿಲ್ಲ ಇದುವರೆಗೂ. ಮತ್ತು ಯಾರಾದರೂ ಸ್ವಲ್ಪ ನನ್ನಂಥವ್ರು ಅದಂದರೆ ಪೆಟ್ರೋಲ್ ಬ್ಯಾಂಕ್ ಹಾಕ್ಕೊಂತೀನಿ ಅಂದರೆ ಮನೆ ಹತ್ರ ಕೊಟ್ಟು ಬಂದಿದ್ದೇನೆ ಎನ್ ಒ ಸಿ. ಫೀಸ್ ಕಟ್ಸ್ಕೊಂಡಿಲ್ಲ, ಕಂದಾಯ ಕಟ್ಸ್ಕೊಂಡಿಲ್ಲ, ಒಂದು ರೂಪಾಯಿ ಕಂದಾಯ ಕಟ್ಸ್ಕೊಂಡಿಲ್ಲ, ಮಿಲ್ಲುಗಳಿಗೆ ಒಂದು ರೂಪಾಯಿ ಕಟ್ಸ್ಕೊಂಡಿಲ್ಲ, ಡ್ರಿಪ್ಪು ಫ್ಯಾಕ್ಟ್ರಿಗಳಿಗೆ ಕಂದಾಯ ಕಟ್ಸ್ಕೊಂಡಿಲ್ಲ. ರಾತ್ರೋ ರಾತ್ರಿನೇ ಕಂದಾಯನೂ ಇಲ್ದಂಗೆ ಎನ್ ಒ ಸಿ ಕೊಟ್ಟಿದ್ದಾನೆ. ಇವಾಗ ಬರ್ರಿ ಚಳ್ಳಕೆರೆ ರೋಡ್ಡು ಮತ್ತು ಬೊಮ್ಮನಹಳ್ಳಿ ರೋಡಲ್ಲಿರೋ ಇವಾಗ ತನಿಖೆ ಮಾಡ್ರಿ, ಒಂದು ರೂಪಾಯಿ ಕಂದಾಯ ಕಟ್ಸ್ಕೊಂಡಿಲ್ಲ. ಮತ್ತು ಈ ಕಡೆ ಪೆನ್ಗೊಂಡೆ ರಸ್ತೆ ಬಿಲ್ಗಳು ಕಟ್ಸ್ಕೊಂಡಿಲ್ಲ. ಯಾರಾದರೂ ಬಡವ್ರದವ್ರು ಒಂದು ಸ್ವಲ್ಪ ಅಂತ ಇಂಥವ್ರು ಆದರೆ ಮೂರು ಲಕ್ಷ ಐದು ಲಕ್ಷ ಡಿಮ್ಯಾಂಡ್ ಮಾಡ್ತಾನೆ. ಮೊನ್ನೆ ಈ ಚಳ್ಳಕೆರೆ ರಸ್ತೆ ಹತ್ರ ಡಬಲ್ ಮಿಲ್ ಪಕ್ಕದಲ್ಲಿ ಒಬ್ಬರು ಮಿಲ್ಲು ತಗೊಂಡಿದ್ದಾರೆ. ಅವ್ರ ಮಿಲ್ಲು ಮಾರಿಬಿಟ್ಟು ಅದನ್ನೆಲ್ಲ ಅವ್ರಿಗೆ ಇದು ಮಾಡಬೇಕು, ಕಂದಾಯ ಸೆಟ್ಲ್ಮೆಂಟ್ ಮಾಡ್ಕೊಂಬಕ್ಕೆ ಬಂದರೆ ಮೂರುವರೆ ಲಕ್ಷ ಕಂದಾಯ ಆಗ್ತದೆ ಅಂತ ಹೇಳವ್ರೆ. ಬಡ್ಡಿ ಅಸಲು ಅಂತ ಎಲ್ಲ ಲೆಕ್ಕಾಚಾರ ಮಾಡಿ ಮೂರುವರೆ ಲಕ್ಷ ಹೇಳವ್ರೆ. ಮೂರುವರೆ ಲಕ್ಷ ಅದಾಗಪ್ಪ ಅಂತ ಕೇಳಿದ್ರೆ, ಅಣ್ಣ ನಾನು ಐವತ್ತು ಲಕ್ಷ ಖರ್ಚು ಮಾಡಿದ್ದೀನಣ್ಣ, ಪಿ ಡಿ ಒ ಕೇಳೋಣ ಅಂತ ದೇವರಾಜ್ ಹೇಳ್ತಾರಂತ ಹೇಳಿ ಅವ್ರಿಗೆ ಒಂದೂವರೆ ಲಕ್ಷದ ಬಿಲ್ ಹಾಕಿ ಕೊಟ್ಟಾರೆ. ಇನ್ನೊಂದು ಲಕ್ಷ ಪಿ ಡಿ ಒನೂ ದೇವರಾಜು ಜೋಬ್ನಾಗ ಇಟ್ಕೊಂಡವ್ರಂತೆ. ಬೇಕಾದರೆ ಇವಾಗ ಅಲ್ಲಿ ಹೋಗಿ ತನಿಖೆ ಮಾಡಿದ್ರೆ ಗೊತ್ತಾಗ್ತದೆ. ಮೂರುವರೆ ಲಕ್ಷ ಇಸ್ಕೊಂಡು ಒಂದೂವರೆ ಲಕ್ಷ ಬಿಲ್ ಹಾಕವ್ರೆ, ಒಂದು ಲಕ್ಷ ಜೋಬ್ ಇಟ್ಕೊಂಡವ್ರೆ. ಸಾವಿರದ ಇಪ್ಪತ್ನಾಲ್ಕೊಂದು ನಡೆದ ವಿಡಿಯೋ ದಾಖಲೆಗಳನ್ನ ಕೂಡಲೇ Ruppa ಗ್ರಾಮ ಪಂಚಾಯತಿಯಲ್ಲಿ ದಿನಾಂಕ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ನಡೆದ ಸಾಮಾನ್ಯ ಸಭೆಯ ವಿಡಿಯೋ ಚಿತ್ರೀಕರಣ ಹಾಗೂ ಭಾವಚಿತ್ರಗಳನ್ನು ಅತಿ ತುರ್ತಾಗಿ ಈ ಕಚೇರಿಗೆ ನೀಡಲು ಹಾಗೂ ಸದರಿ ದೂರಿನ ಎಲ್ಲ ಅಂಶಗಳ ಬಗ್ಗೆ ಸೂಕ್ತ ಸಮಜಾಯಿಷಿಯನ್ನು ನೀಡಲು ಉಲ್ಲೇಖ ಎರಡರಲ್ಲಿ ನಿಮಗೆ ಸೂಚಿಸಿದರು. ಯಾವ ಸಹ ಇದುವರೆಗೂ ಯಾ ನೀವು ಸದರಿ ದೂರಿನ ಎಲ್ಲ ಅಂಶಗಳ ಬಗ್ಗೆ ಸೂಕ್ತ ಸಮಜಾಯಿಷಿಯನ್ನು ನೀಡಿರುವುದಿಲ್ಲ. ಇದು ನಿಮ್ಮ ಕರ್ತವ್ಯ ನಿರ್ಲಕ್ಷ್ಯತೆ ಆಗಿರುತ್ತದೆ. ಆದ್ದರಿಂದ ಈ ತಿಳುವಳಿಕೆ ಪತ್ರ ತಲುಪಿದ ತಕ್ಷಣ ನೀವು ಸದರಿ ದೂರಿನ ಎಲ್ಲ ಅಂಶಗಳ ಬಗ್ಗೆ ಸೂಕ್ತ ಸಮಜಾಯಿಷಿಯನ್ನು ನೀಡುವುದು ಇಲ್ಲವಾದಲ್ಲಿ ಇದು ಇವು ನಿಮ್ಮ ಕರ್ತವ್ಯ ನಿರ್ಲಕ್ಷ್ಯತೆ ಕುರಿತು ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಜಿಲ್ಲಾ ಪಂಚಾಯತ್ ತುಮಕೂರು ಅವರಿಗೆ ಶಿಸ್ತು ಕ್ರಮಕ್ಕೆ ಶಿಫಾರಸು ಮಾಡಲಾಗುವುದು ಎಂದು ಹಾಕಿದ್ದಾರೆ ಯುವ ಲೆಟ್ರು.
ಎಷ್ಟು ಎಷ್ಟು ದಿನ ಆಗಿದೆ?
ತಿಳಿಸಿದ್ದಾರೆ.
ಇದು ಬಂದ್ಬಿಟ್ಟು ಇಪ್ಪತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹಾಕೋದ್ರು ಸಿ ಪಿ ಡಿ ಒಗೆ.
ಹ್ಞೂ.
ಇದುವರೆಗೂ ಸಮಜಾಯಿಷಿ ಕೊಟ್ಟಿಲ್ಲ, ವಿಡಿಯೋ ರೆಕಾರ್ಡು ಕೊಟ್ಟಿಲ್ಲ. ಇವಾಗೆ ಕೊಟ್ಟ ಕೊಡಲ್ಲ, ನಮಗೆ ಎನ್ನೆಲ್ಲಿ ಕೊಡ್ತಾರೆ. ಇವ ನೋಡಿ, ನನಗೊಂದು ಲೆಟ್ರ್ ಹಾಕಿದ್ದೆ ನೋಡಪ್ಪ, ಈ ನಿಮ್ಮ ಪಿ ಡಿ ಒಗೆ ಲೆಟ್ರ್ ಕಳಿಸಿದ್ದೀನಿ, ನನಗೆ ಕೊಟ್ಟಿಲ್ಲ.